ಪ್ರತಿ ಗ್ರಾಮದಲ್ಲಿ ಏನ್ ಸಾರ್ವಜನಿಕರಿಗೆ ಏನ್ ಸಮಸ್ಯೆ ಇದೆ ಅದನ್ನ ಅಲ್ಲೇ ನೋಂದಾಯಿಸಿ ಅದನ್ನ ಗ್ರಾಮ ಸಭೆಯಲ್ಲಿ ಅನುಮೋದನೆ ಮಾಡಿಕೊಳ್ಳುವ ಉದ್ದೇಶದಿಂದ ವಾರ್ಡ್ ಸಭೆ ಮಾಡ್ತಾರೆ. ಆ ಪೂರಕವಾಗಿ ಈಗಾಗಲೇ ಎಲ್ಲ ಗ್ರಾಮಗಳಲ್ಲಿ ಗ್ರಾಮ ಸಭೆ ಮುಗಿಸ್ಕೊಂಡು ಈಗ ವಾರ್ಡ್ ಸಭೆ ಮುಗಿಸಿ ಗ್ರಾಮ ಸಭೆಗೆ ಬಂದಿದ್ದಾರೆ. ಅದರಲ್ಲೂ ಈ ಗ್ರಾಮ ಸಭೆ ಅತಿ ಮುಖ್ಯವಾದಂಥ ಗ್ರಾಮ ಸಭೆ. ಕಾರಣ ಏನು ಅಂತಂದ್ರೆ, ಇದರಲ್ಲಿ ಆಶ್ರಯ ಯೋಜನೆಯಲ್ಲಿ ನಿವೇಶನ ಹಂಚುವ ಒಂದು ಅತಿ ಮುಖ್ಯವಾದ ಪ್ರಕ್ರಿಯೆ ಇರೋದ್ರಿಂದ ಇದು ಅತಿ ಮುಖ್ಯವಾಗಿದೆ ಅಂತ ಅನ್ಕೋತೀನಿ. ಆದ್ರೆ ಈ ಮುಖ್ಯವಾದ ಪ್ರಕ್ರಿಯೆಯಲ್ಲಿ ನಮ್ಮ ನೋಡಲ್ ಅಧಿಕಾರಿ ಏನು ಸಿದ್ದಮುನಿಯಪ್ಪ ಅವರು ಮಾತಾಡಕ್ ಮೊದಲು ಎಲ್ಲ ಖುಷಿಯಾಗಿದ್ರು. ಅವರು ಹೇಳಿದ ಕಂಡೀಷನ್ಗಳು ನೋಡಿದ ಮೇಲೆ ಹಲವಾರು ಜನ ಸುಮ್ಮನೆ ಆಗ್ಬಿಟ್ಟಿದ್ದಾರೆ. ಅದು ಸ್ವಲ್ಪ ಬೇಜಾರು ತರತಕ್ಕಂಥದ್ದೇ. ಕಾರಣ ಇಷ್ಟೇ, ನಂತರ ನೀವು ಏನ್ ಅವರೆಲ್ಲ ಕಂಡೀಷನ್ಸ್ ಹಾಕಿದಾರೋ ಆ ಕಂಡೀಷನ್ಸ್ ಒಳಗಡೆ ಇದ್ದಾಗ ನೀವು ದಯಮಾಡಿ ಅರ್ಜಿನ ಸಲ್ಲಿಸಿ. ಇಲ್ಲಿ ಮುಖ್ಯವಾದ ಉದ್ದೇಶ ಏನು ಅಂದ್ರೆ, ಯಾರು ನಿರ್ಗತಿಕರಿದ್ದಾರೋ, ಅಸಹಾಯಕರಿದ್ದಾರೋ, ಅವ್ರಿಗೇನು ಇಲ್ವೋ ಅವ್ರಿಗೆ ಸಿಗಲಿ ಅನ್ನೋದು ಒಂದು ಸರ್ಕಾರದ ಒಂದು ಧ್ಯೇಯ ಉದ್ದೇಶ. ಆ ಉದ್ದೇಶದಿಂದ ಕೊಡ್ತಾ ಇರ್ತಕ್ಕಂಥ ಈ ಒಂದು ಸವಲತ್ತಿದು. ನೀವುಗಳು ಆಗ್ಲೇ ನಮ್ಮ ಪಿ ಡಿ ಅವರು ಹೇಳ್ದಾಗೆ ಅತ್ತೆ ಒಂದು, ಸೊಸೆ ಒಂದು, ಆ ಈ ತರ ಎಲ್ಲರೂ ಮನೆ ಕುಟುಂಬದವರೆಲ್ಲ ಹಾಕೊಂಡ್ರೆ ಆನ್ಲೈನ್ ಅಲ್ಲಿ ಎಲ್ಲ ಲಿಂಕ್ ಇದೆ, ಎಲ್ಲರಿಗೂ ಬ್ಯಾಂಕ್ ಲಿಂಕ್ ಇದೆ, ಬ್ಯಾಂಕ್ ಅಲ್ಲಿ ಇನ್ಕಮ್ ಎಲ್ಲ ಗೊತ್ತಾಗ್ತಾ ಇದೆ, ಪ್ರತಿಯೊಂದು ಅಲ್ಲಿರ್ತದೆ. ಅರ್ಜಿ ಹಾಕಿ ಈ ಸದಸ್ಯರ ಮೇಲೆ ಒತ್ತಡ ತರಬೇಡ್ರಿ. ಯಾಕಂದ್ರೆ ಸದಸ್ಯರು ಕೂಡ ಏನು ಇಲ್ಲಿ ಮಾಡುವ ಪರಿಸ್ಥಿತಿಯಲ್ಲಿ ಇಲ್ಲ. ಯಾಕಂದ್ರೆ ಆನ್ಲೈನ್ ನಲ್ಲಿ ಡಿಸ್ಪ್ಲೇ ಆಗ್ತಾ ಇರ್ತದೆ. ಈಗಂತೂ ಎಲ್ಲ ಪಾರದರ್ಶಕವಾಗಿ ನಡೀತಾ ಇರ್ತಕ್ಕಂಥ ಪ್ರಕ್ರಿಯೆಗಳು ಎಲ್ಲ ಒಂದ್ ಕಡೆ ಒತ್ತಡ ಹಾಕಿ ತಗೊಳ್ಕೊಳಕ್ ಆಗಲ್ಲ. ಆದಷ್ಟು ನೀವುಗಳು ಕೂಡ ಇನ್ನು ಯಾರು ಇಲ್ಲವೋ ಅವರಿಗೆ ಅವು ಅದನ್ನ ಕೊಡೋದಕ್ಕೆ ನೀವು ಕೂಡ ಪ್ರಯತ್ನ ಮಾಡಬೇಕು. ಯಾರು ಇಲ್ಲವೋ ಅವ್ರು ಯಾರು ಈ ಪಂಚಾಯತಿಗೆ ಬರಕ್ ಆಗಲ್ವೋ, ಈ ಸಭೆಗೆ ಬರಕ್ ಆಗಲ್ವೋ ಅಂಥವ್ರು ಏನಾದ್ರೂ ಉಳಿದಿದ್ರೆ ಕೂಡ ನೀವು ಅವ್ರನ್ನ ಈ ಮುಖ್ಯವಾಹಿನಿಗೆ ತರೋದಕ್ಕೆ ಪ್ರಯತ್ನ ಕೂಡ ಮಾಡಬೇಕು. ಉಳಿದಂತೆ ಏನು ಈ ಗ್ರಾಮ ಸಭೆಯಲ್ಲಿ ಏನೇ ನಿರ್ಣಯ ತಗೊಂಡ್ರು ಗ್ರಾಮ ಸಭೆ ಗ್ರಾಮಗಳಲ್ಲಿ ಅಭಿವೃದ್ಧಿ ಆಗ್ಬೇಕಾದ್ರೆ ಎಲ್ಲಾ ನಿರ್ಣಯಗಳು ಕೂಡ ಗ್ರಾಮ ಸಭೆ ಮುಖಾಂತರನೇ ಆಗ್ಬೇಕಾಗ್ತದೆ. ಒಂದು ಚರಂಡಿ ಮಾಡೋದಿರ್ಬೋದು, ಒಂದು ರೋಡ್ ಮಾಡೋದಿರ್ಬೋದು, ಒಂದು ಐಮಾಸ್ ದೀಪ ಹಾಕೋದಿರ್ಬೋದು, ಎಲ್ಲ ಕೂಡ ಗ್ರಾಮ ಸಭೆಗಳಲ್ಲೇ ಆಗ್ತದೆ.
ಮೇಲೆ ನಿಂತ್ಕೊಂಡು ಈ ಕಡೆ ಇದ್ದಂದ್ರೆ ಡೈರೆಕ್ಷನ್.
ಮನೆ ಕೊಡೋದಿರ್ಬೋದು, ನಿವೇಶನ ಕೊಡೋದಿರ್ಬೋದು. ಮತ್ತೆ ಆಗ್ಲೇ ನಮ್ಮ ನೋಡಲ್ ಅಧಿಕಾರಿ ಹೇಳಿದ್ರು, ಮನೆಗಳು ನಮ್ಮ ತಾಲೂಕಲ್ಲಿ ಕಳೆದ ಒಂದು ಎರಡು ವರ್ಷದ ಹಿಂದೆ ಐದು ಸಾವಿರ ಮನೆ ತಗೊಂಬಂದಿದ್ರು ಮನೆ ಕಟ್ಕೊಳ್ಳೋದಕ್ಕೆ. ಅದರಲ್ಲಿ ಈಗಾಗಲೇ ಎರಡೂವರೆ ಸಾವಿರ ಮನೆ ಕಟ್ಟದೆ ವಾಪಸ್ ಹೋಗಿದೆ. ಇನ್ನೂ ಎರಡೂವರೆ ಸಾವಿರದಲ್ಲಿ ಇನ್ನೂ ಎಂಟುನೂರು ಮನೆಗಳು ಪ್ರಾರಂಭಿಸದೇನೆ ಹಾಗೇ ಇದೆ, ವಿವಿಧ ಹಂತದಲ್ಲಿ ಹಾಗೆ ಉಳ್ಕೊ ಉಳ್ಕೊಂಡಿರ್ತಕ್ಕಂಥ ಸುಮಾರು ಇದೆ. ಆಗ್ಲೇ ಅವ್ರು ಹೇಳ್ದಾಗೆ ಒಂದು ಮನೆಗೆ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಪ್ಲಸ್ ನರೇಗಾದು ಸೇರಿದ್ರೆ ಒಂದೂವರೆ ಆಗ್ತದೆ. ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಎರಡು ಲಕ್ಷ ಆಗ್ತದೆ. ಒಟ್ಟಿಗೆ ಎರಡು ಲಕ್ಷ ಎರಡು ಎರಡು ಸಾವಿರ ಮನೆ ಅಂದ್ರೂ ಕೂಡ ಎಷ್ಟು ಕೋಟಿ ಆಯ್ತು ನೀವು ಯೋಚನೆ ಮಾಡಿ. ಕಷ್ಟಪಟ್ಟು ಸರ್ಕಾರ ಎಲ್ಲ ಒಂದು ವಂಚಿತಿ ವಂಚಿ ಅದು ವಂಚಿ ಆ ಹಣನ ಇಲ್ಲಿಗೆ ವರ್ಗಾವಣೆ ಮಾಡಿ ಕೊಡ್ತಾರೆ. ಆದ್ರೆ ನೀವು ಅದನ್ನು ಉಪಯೋಗಿಸ್ಕೊಳ್ಳದೆ ಪ್ರಾರಂಭಿಸದೆ ಹಾಗೆ ಬಿಡ್ತೀರಿ. ಅದರಲ್ಲಿ ನಾನು ನಮ್ಮ ಗೌರವಾನ್ವಿತ ಸದಸ್ಯರಲ್ಲಿ ಒಂದು ಕಳಕಳಿ ಮನವಿ, ಈ ತರ ನೀವು ಅರ್ಹರ ಇಲ್ಲದವ್ರನ್ನ ಅವರೇನೋ ಆಸೆ ಪಟ್ಟು ಕೇಳ್ತಾರೆ, ಅದನ್ನ ನೀವು ಯೋಚನೆ ಮಾಡಬೇಕು. ಖಂಡಿತವಾಗ್ಲೂ ಕಟ್ಕೋತಾರ ಇಲ್ವಾ? ಆಗ್ಲೇ ನಮ್ಮ ಒಂದು ಒಬ್ಬ ನಮ್ಮ ಗೌರವಾನ್ವಿತ ಸದಸ್ಯರು ಹೇಳ್ತಿದ್ರು ಹಣ ಕಡಿಮೆ ಇದೆ ಅಂತ. ಯಾವತ್ತು ಸರ್ಕಾರ ಏನು ಅಸಹಾಯಕರಿದ್ದಾರೆ, ಅವ್ರು ಯಾವುದು ಶಕ್ತಿನೇ ಇಲ್ಲ ಅಂದಾಗ ಒಂದು ಸಪೋರ್ಟ್ ಕೊಡೋದಕ್ಕೆ ಮಾಡ್ತಾರೆ. ಆ ಹಂತದಲ್ಲಿ ಅಷ್ಟು ಅಮೌಂಟ್ ಅಲ್ಲಿ ಎಷ್ಟು ಕಟ್ಟೋದಕ್ಕೆ ಸಾಧ್ಯವೋ ಅವ್ರು ಉಳ್ಕೊಳ್ಳೋಕ್ಕೆ ಆ ರೀತಿಯಲ್ಲಿ ಎಸ್ಟಿಮೇಟ್ ಮಾಡಿ ಕೊಡ್ತಕ್ಕಂಥದ್ದು. ಆ ಉದ್ದೇಶಕ್ಕೆ ಅವರು ಅಷ್ಟಲ್ಲೇ ಕಟ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ಇನ್ನೂ ಚೆನ್ನಾಗಿ ಕಟ್ಕೋಬೇಕಾದ್ರೆ ಈ ಬೇರೆ ರೀತಿಯಲ್ಲಿ ಅವರು ವ್ಯವಸ್ಥೆ ಮಾಡ್ಕೊಂಡು ಕಟ್ಕೊಳ್ಳೋದು ಅನ್ನೋದು ಮುಖ್ಯ ಉದ್ದೇಶ ಇದರಲ್ಲಿ. ಯಾಕಂದ್ರೆ ಇದನ್ನ ವ್ಯವಸ್ಥಿತವಾಗಿ ಅವರ ಅನಿಸಿಕೆಗೆ ತಕ್ಕೊಳ್ಳೋಕೆ ಕಟ್ಕೊಳ್ಳೋದಕ್ಕೆಲ್ಲ ವಾಸಕ್ಕೋಸ್ಕರ ಎಷ್ಟು ಆಗುತ್ತೋ ಅನ್ನೋದು ರೀತಿಯಲ್ಲಿ ಸರ್ಕಾರ ನಿಗದಿಗೊಳಿಸಿ ಮಾಡಿರ್ತಾರೆ. ಈ ತರದ ಫಲಾನುಭವಿ ಆಯ್ಕೆ ವಿಚಾರದಲ್ಲಿ ಗೌರವಾನ್ವಿತ ಸದಸ್ಯರು ಪ್ರತಿ ಸಾರಿ ಯಾರೇ ಹೆಸರು ಕೊಡುವಾಗ ಅವರನ್ನ ಒಂದು ಎರಡು ಮೂರು ಬಾರಿ ಯೋಚನೆ ಮಾಡಿ ಖಂಡಿತವಾಗ್ಲೂ ಅವರು ಮನೆ ಕಟ್ಕೋತಾರ ಅಂದಾಗ ಹಾಕ್ರಿ, ಇಲ್ಲ ಅಂತಂದ್ರೆ ಈಗ ಪೆಂಡಿಂಗ್ ಬೀಳ್ತದೆ. ಪ್ರತಿ ಸಾರಿ ಕೇಳಿದಾಗ ಏನಾಗ್ತದೆ, ಆ ತಾಲೂಕಲ್ಲಿ ಇಷ್ಟೊಂದು ಮನೆ ಬಂದಿದೆ ಮತ್ತೆ ಕೊಡಕ್ ಬರೋಲ್ಲ, ಈಗಾಗ್ಲೇ ಅದನ್ನು ಉಪಯೋಗಿಸ್ಕೊಳ್ತಾ ಇಲ್ಲ ಅಂತ ಹೇಳಿ ಅದನ್ನ ಬರ್ತಕ್ಕಂಥ ಸವಲತ್ತನ್ನು ಅಲ್ಲೇ ತಡೆಯೋ ರೀತಿಯಲ್ಲಿ ನಾವು ಕೂಡ ಎಲ್ಲ ಒಂದ್ ಕಡೆ ಕಾರಣಭೂತರಾಗ್ತೀರಿ. ಈ ಒಂದು ವಿಚಾರಗಳಲ್ಲಿ ನೀವು ಅತಿ ಹೆಚ್ಚು ಗಮನ ಹರಿಸಿ ಮನೆಗಳ ವಿಚಾರದಲ್ಲಿ ಮಾತ್ರ ಮಾಡಬೇಕು. ಮತ್ತೆ ಈಗಾಗಲೇ ಪ್ರಾರಂಭಿಸದೇ ಇರ್ತಕ್ಕಂಥವ್ರಿಗೆ ನೀವು ಮತ್ತೆ ಅವರಿಗೆ ಪ್ರೇರೇಪಣೆ ಮಾಡಿ ನಮ್ಮ ತಾಲೂಕಲ್ಲಿ ಏನ್ ಈಗಾಗಲೇ ಉಳಿದಿದಾವ ಪ್ರಾರಂಭಿಸದೇ ಇರ್ತಕ್ಕಂಥದ್ದು, ಅರ್ಧದಲ್ಲಿ ಉಳಿದಿರ್ತಕ್ಕಂಥದ್ದು, ಈ ತರದಕ್ಕೆ ನೀವು ಮತ್ತೆ ಅವರಿಗೆ ಆ ಕಂಪ್ ಪೂರ್ಣಗೊಳಿಸೋದಕ್ಕೆ ಪ್ರೇರೇಪಿಸಿ ಪೂರ್ಣಗೊಳಿಸ್ಬೇಕು ಅಂತ ಕೇಳ್ತಾ, ಮತ್ತೆ ಪ್ರತಿಯೊಬ್ಬರು ಕೂಡ ಈಗಾಗಲೇ ಏನು ನರೇಗಾ ಯೋಜನೆಯಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳು ಇದಾವೆ. ಆದಾಗ್ಯೂ ನಾವು ವಿದ್ಯಾವಂತರನ್ನ ಹೆಚ್ಚಾಗಿ ನಾವು ವಿದ್ಯಾವಂತಾಗ ಇನ್ನೂ ಒಳ್ಳೇದಾಗ್ತದೆ ಅಂತೀರಿ. ಆದ್ರೆ ವಿದ್ಯಾವಂತರೇ ಇವತ್ತು ನಮಗೆ ಕಸದಕ್ಕೆ ತೊಂದರೆ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಈ ಬಾಡಿಗೆಗೆ ಬಂದಿರ್ತಕ್ಕಂಥ ಹಳ್ಳಿಗಳಲ್ಲಿ ಕಸ ತಗೊಂಡು ಹೋಗೋದು, ರೋಡ್ಗಳಲ್ಲಿ ಸೈಡಲ್ಲಿ ಎಸೆಯೋದು. ಯಾಕಂದ್ರೆ ಇದನ್ನ ಒಂದು ನಿಗದಿತ ಜಾಗದಲ್ಲಿ ವಿಲೇವಾರಿ ಮಾಡೋದಕ್ಕೆ ಈಗಾಗಲೇ ಘಟಕಗಳು ಸ್ಥಾಪನೆ ಮಾಡಿದ್ದೀರಿ, ವೆಹಿಕಲ್ಗೂ ಅರೇಂಜ್ ಮಾಡ್ತಾ ಇದ್ದೀರಿ. ನೀವೆಲ್ಲ ಒಂದ್ ಕಡೆ ಹಾಕಿ ಅದನ್ನ ಆ, ನಿ- ನಿಯಮಿತವಾಗಿ ವ್ಯವಸ್ಥೆ ರೂಪವಾಗಿ ಅದನ್ನ ವಿಲೇವಾರಿ ಮಾಡಬೇಕು ಅಂತ ಹೇಳ್ತೀನಿ. ಮತ್ತೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಏನು ಈ ಬಚ್ಚಲ್ ನೀರು ಅವರಿಗೆ ಒಂದು ಸರ್ಕಾರದಿಂದನೇ ಹನ್ನೊಂದು ಸಾವಿರ ಕೊಡ್ತಾರೆ. ಈಗಾಗಲೇ ಇಂಗು ಗುಂಡಿಗಳು ಎಲ್ಲೆಲ್ಲಿ ಜಾಗ ಇದೆಯೋ ಮನೆಗಳ ಹತ್ರ ಆ ತರ ಅವರು ನೀವೊಂದು ಇಂಗು ಗುಂಡಿ ಮಾಡ್ಕೊಳ್ಳಿ. ಆ ಏನು ಬಚ್ಚಲ್ ನೀರು ಚರಂಡಿಗೆ ಹೋಗಿ ಹೆಚ್ಚಾಗಿ ಸೊಳ್ಳೆ ಮತ್ತು ರೋಗ ಬರೋದಕ್ಕೆ ಅನುಕೂಲ ಆಗ- ಆ- ಆ- ಆಗ್ತಾ ಇರ್ತದೆ. ಆ ಒಂದನ್ನ ತಡೆಗಟ್ಟೋದು ಕೂಡ ನೀವು ಪ್ರತಿಯೊಬ್ಬರು ಎಲ್ಲಿ ಜಾಗ ಇದೆಯೋ ಇಂಗು ಗುಂಡಿಗಳು ಮಾಡಿಕೊಂಡು ಅದ್ರ ಮುಖಾಂತರ, ಯಾಕಂದ್ರೆ ಅದು ನಿಮ್ಮ ಅಕೌಂಟ್ಗೆನೆ ಹನ್ನೊಂದು ಸಾವಿರ ಹಾಕ್ಕೊಡ್ತಾರೆ. ಎಲ್ಲೆಲ್ಲಿ ಜಾಗ ಇದೆಯೋ ಅದನ್ನ ಮಾಡ್ಕೊಳ್ಳಿ. ಮಾಡ್ಕೊಂಡು ಮಾಡ್ಕೊಳ್ಳೋದ್ರಿಂದ ರೋಗ ರುಜಿನ ತಡೆಗಟ್ಕೊಳ್ಳೋಕೆ ಅನುಕೂಲ ಆಗ್ತದೆ. ಮತ್ತೆ ಎಲ್ಲಾ ವಿಚಾರಗಳಲ್ಲೂ ಕೂಡ ತಾವುಗಳು ಏನೇ ಸಮಸ್ಯೆಗಳಿದ್ರು ಗ್ರಾಮ ಪಂಚಾಯತಿಯಲ್ಲಿ ನೇರವಾಗಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿನ ಭೇಟಿ ಮಾಡಿ ತಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳ ಬಗೆಹರಿಸ್ಕೊಳ್ಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದು ಎರಡು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.